Hi hello friends, welcome to Swathi channel. ನಾನಿವತ್ತು ಮೊಬೈಲ್ ಸ್ಟ್ಯಾಂಡ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಂಥ ವೇಸ್ಟ್ ಬಾಕ್ಸ್ಗಳು ಎಲ್ಲ ಬಿಸಾಕ್ತಾ ಇರ್ತೀವಿ ನಮ್ಗೆ ಗೊತ್ತಿಲ್ಲದೆ. ಇಂಥ ಬಾಕ್ಸ್ಗಳು ಕೂಡ ನಮಗೆ ಹೇಗೆ ಯೂಸ್ ಆಗುತ್ತೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ಪ್ಯಾಕ್ ಒಂದು 2 ಪ್ಲಾಸ್ಟಿಕ್ ಗ್ಲಾಸಸ್ 2 ತಗೊಂಡಿದ್ದೀನಿ. ಈ ಬಾಕ್ಸನ್ನು ಸೈಡಲ್ಲಿರೋ ಎಲ್ಲ ಕಟ್ ಮಾಡ್ಕೊತಿದ್ದೀನಿ ನೋಡಿ, ಈ ಥರ ಕಟ್ ಮಾಡ್ಕೋಬೇಕು. ನೀವು ಇದೇ ಸೇಮ್ ಬಿಸ್ಕೆಟನ್ನು ತಗೋಬೇಕಂತೇನಿಲ್ಲ, ಇಂಥ ಯಾವುದೇ ಬಿಸ್ಕೆಟ್ ಪ್ಯಾಕನ್ನು ಕೂಡ ಬಿಸಾಕ್ತೀರಾ, ಈ ಥರ ನಾವು ಫೋನ್ ಬಾಕ್ಸನ್ನು ಯೂಸ್ ಮಾಡ್ಕೋಬಹುದು. ನಾನು ಈ ಥರ ಆಫ್ ಕಟ್ ಮಾಡಿಕೊಂಡು ಇದಕ್ಕೆ ಗಮ್ ಹಾಕಿ ಸೈಡಲ್ಲಿ ಹಾಕ್ತಿದ್ದೀನಿ. ಈಗ ಒಂದು ಗ್ಲಾಸ್ ತಗೊಂಡು ಇದಕ್ಕೆ ಉಲ್ಲನ್ ಥ್ರೆಡ್ ಹಾಕ್ಕೊತಿದ್ದೀನಿ. ಈ ಥರ ಗಮ್ ಹಾಕಿ ಕ್ಲೀನಾಗಿ ಗ್ಲಾಸ್ ಫುಲ್ಲು ಹಾಕ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಂದ್ಸರಿ ಮನೆಯಲ್ಲಿ ಮಾಡಿ ಹೇಗಿದೆಯೋ ನನ್ನ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಸ್ವಾತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡ್ಕೊಳ್ಳಿ. ನನ್ನೆಲ್ಲ ನೋಟಿಫಿಕೇಷನು ನಿಮಗೆ ಬರುತ್ತೆ. ಈ ಥರ ಕೆಳಗಡೆ ಕೂಡ ಗಮ್ ಹಾಕಿ ಈ ಬಾಕ್ಸ್ಗೆ ಮೆತ್ತಾಗಬೇಕು ನೋಡಿ. ಈ ಥರ 2 ಸೈಡ್ಸು 2 ಗ್ಲಾಸಸ್ ಕೂಡ ಇದೇ ಥರ ಗಮ್ ಹಾಕಿ ಕ್ಲೀನಾಗಿ ಮೆತ್ತಾಕಬೇಕು.
ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಫೋನ್ ಸ್ಟ್ಯಾಂಡ್ ಹೇಗೆ ಮಾಡಬೇಕು ಅಂತ ತೋರಿಸ್ತಿದ್ದೀನಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲೀಸ್ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ಸಿಂಪಲಾಗಿ ಮೊಬೈಲ್ ಸ್ಟ್ಯಾಂಡ್ ರೆಡಿ ಆಗಿತ್ತು. ನಾನು ಈ ಥರ ಸಿಂಪಲ್ಲಾಗಿ ಇದಕ್ಕೆ ಡಿಸೈನ್ ಮಾಡ್ಕೊತಿದ್ದೀನಿ. ಮೊಬೈಲ್ ಸ್ಟ್ಯಾಂಡು ರೆಡಿ ಆಗಿತ್ತು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಮತ್ತಷ್ಟು ವೀಡಿಯೋಗಳನ್ನು ನೋಡುವುದಕ್ಕಾಗಿ ಸ್ವಾತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.